ನಮಸ್ಕಾರ, ನಿಮ್ದೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮ ಹೆಸರು ಸಾದಿಕುಲ್ಲಾ ಅಂತ ಹೇಳಿ, ಹರಲಿಪುರ ಗ್ರಾಮ, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್, ಬಸವಾಪಟ್ಟಣ ಹೋಬಳಿ.
ಹಾಂ ಸರ್, ದಾವಣಗೆರೆ ಡಿಸ್ಟಿಕ್.
ನಾವು ಜೇನು ಕೃಷಿ ಮಾಡ್ಬೇಕಂತ ಇನ್ನು ಹೊಸದಾಗಿ ಪ್ರಾರಂಭ ಮಾಡಿ 4 ತಿಂಗಳಾಯಿತು.
ಹಾಂ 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 ಹಾಂ
ಭಾಳ ಚೆನ್ನಾಗಿದೆ ಇದರಲ್ಲಿ ಅಂತ ಇದಾಗಿ ಚೆನ್ನಾಗಿ ಪ್ರಕೃತಿ ಒಂದು ಇದು ಒಂದು ಜೇನು ನೊಣ ಏನಿದೆಲ್ಲ ಭಾಳ ಚೆನ್ನಾಗಿ ಇದು ಮಾಡುತ್ತಂತ ನೋಡಿದೀವಿ, ವಿಡಿಯೋ ಎಲ್ಲ ನೋಡಿಬಿಟ್ಟು.
ಸರ್, ಇವಾಗ ಈ ಜೇನು ಪೆಟ್ಟಿಗೆನ ಎಲ್ಲಿ ತಂದಿದ್ರಿ ಸರ್, ಎಲ್ಲಿಂದ?
ಸರ್, ಇದಕ್ಕೆ ಜೇನು ಪೆಟ್ಟಿಗೆ ನಮ್ಮ ಬಗ್ಗೆ ನಮಗೇನು ಮಾಹಿತಿ ಇದ್ದಿಲ್ಲ.
ಹಾಂ ಹಾಂ ಹಾಂ
ನಮಗೆ ಬಸವಪಟ್ಟಣ ನಮ್ಮ ಮೇಡಮ್ ಇದ್ದಾರೆ ತೋಟಗಾರಿಕೆ ಇಲಾಖೆಯಲ್ಲಿ, ಕೃಷಿ ಇಲಾಖೆ ಮೇಡಮ್ ಇದ್ದಾರೆ.
ಹಾಂ ಹಾಂ
ಅವರು ಐತಲ್ಲ, ಅವರು ನಾಗೇಂದ್ರ ಸಾಗರ್ ಅಂತ ಹೇಳಿ ಅವರನ್ನ ಪರಿಚಯ ಮಾಡಿಕೊಟ್ಬಿಟ್ಟು ಅಲ್ಲಿಂದ ಜೇನು ಪೆಟ್ಟಿಗೆಯನ್ನ ತರಿಸಿದ್ರು.
ಹಾಂ ಹಾಂ
ಸಬ್ಸಿಡಿ ಸಹಾಯಧನವನ್ನ ನಮ್ಮ ಚನ್ನಗಿರಿ ತಾಲೂಕು ಶ್ರೀಕಾಂತ್ ಸರ್ ಮತ್ತೆ ಸೌರಭ್ ಸರ್ ನಮಗೆ ಬಹಳ ಅಂದ್ರೆ ಬಹಳನೇ ಹೆಲ್ಪ್ ಮಾಡಿ, ತುಂಬಾ ಹೆಲ್ಪ್ ಮಾಡಿದ್ರು ಸರ್.
ಎಲ್ಲಿ? ಹಾಂ ಹಾಂ
ಅದರ ಬಗ್ಗೆ ಏನಿದೆ ನಮ್ಗೆ ಕೊಡಿಸಿದ್ರು ಸರ್ ಅದು.
ಹೌದು ಸರ್. ಹಾಂ, ಈಗ ನೀವು ಸಾಕಿರೋದು ಯಾವ್ದು ಜೇನು ಸರ್ ಇದು?
ಇದು ತುಡುವೆ ಜೇನ್ ಸರ್. ಇದು ತುಡುವೆ ಜೇನು.
ತುಡುವೆ ಜೇನು ಅಂತೇಳಿ. ಹಾಂ ಹಾಂ ಅಂದರೆ ಇದು ಎಷ್ಟು ತಿಂಗಳಿಗೆ ತಮ್ಮ ಇದು ತುಪ್ಪ ಕೊಡೋದು ಸರ್?
ಇದು ತುಪ್ಪ ಅಂದ್ರೆ ಆ ತರ ಬರೋದಿಲ್ಲ. ಇದು ತುಪ್ಪ ಅಂದ್ರೆ ತುಪ್ಪ ಒಂದೇ ಸಲ ಬರೋದಿಲ್ಲ. ಫಸ್ಟ್ ಇವನ್ನ ತಗೊಂಡ್ ಬರ್ಬೇಕು, ಅವೆಲ್ಲ ಗೂಡ್ ಕಟ್ಬೇಕು.
ಹಾಂ
ಮೇನ್ ಇರೋದು ಗೂಡ್ ಕಟ್ಟೋ ಪ್ರಕ್ರಿಯೆ.
ಹಾಂ ಹಾಂ ಹಾಂ
ಗೂಡು ಕಟ್ಟೋ ಪ್ರಕ್ರಿಯೆಯಲ್ಲಿ ಒಂದು ಗೂಡು ಕಟ್ಟೋ ಟೈಮಲ್ಲಿ 10 ಸಲ ನಾವು ಜೇನನ್ನ ತೆಗಿಬಹುದು. ಗೂಡು ಕಟ್ಟೋದೇ ಬಹಳ ಇದರಲ್ಲಿ ಇದು.
ಗೂಡು.
ಅವು ಹುಳು ನೊಣ ಗೂಡನ್ನ ಏನ್ ಕಟ್ತಾವ, ಒಂದು ಸಲ ಗೂಡು ಕಟ್ಟಿ ಎಲ್ಲ ರೆಡಿ ಆದ್ರೆ ಅದು ಕೆಳಗಿರೋದು ಫ್ಯಾಮಿಲಿ ಬಾಕ್ಸ್, ಮೇಲೆ ಜೇನಿಗಂತ ಇಡೋದು ಸೂಪರ್ ಬಾಕ್ಸ್ ಸರ್.
ಹಾಂ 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 ಸರ್.
ಅದು ಕೆಳಗಡೆದು ಫ್ಯಾಮಿಲಿ ಬಾಕ್ಸ್.
ಹಾಂ ಹಾಂ
ಫ್ಯಾಮಿಲಿ ಬಾಕ್ಸ್ ಅಲ್ಲಿ ಹುಳ ಮತ್ತೆ ಏನಿದೆ ಮೊಟ್ಟೆ ಮರಿ ಎಲ್ಲ ಇರ್ತವೆ.
ಹಾಂ ಹಾಂ
ಮೇಲೆ ಅದು ಇದಾದಾಗ ಈ ಜೇನು ತುಪ್ಪ ಈಗೇನ್ ಶೇಖರಣೆ ಮಾಡ್ಬೇಕನ್ನೋ ಟೈಮಲ್ಲಿ ನಾವು ಅದನ್ನ ಸೂಪರ್ ಬಾಕ್ಸ್ ಅನ್ನ ಮೇಲೆ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಅದರಲ್ಲಿ 8 ಇದಿರ್ತವೆ ಒಳಗಡೆ ಏರಿಗಳು.
ಹಾಂ ಹಾಂ. ಈಗ ಇದು ನೀವು ಜೇನು ಸಾಕೋದ್ರಿಂದ ಈಗ ನಿಮ್ಮ ತೋಟದಲ್ಲಿ ಆದಂಥ ಏನೇನೋ ಬದಲಾವಣೆ ಏನಾರು ಆಗೈತೆ ಸರ್?
ಸರ್, ನಮ್ಮ ತೋಟದಲ್ಲಿ ಇಳುವರಿ 30% ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ನೋಡಿದ್ರೆ ಈ ಸಲ ಚೆನ್ನಾಗಿದೆ ಗಿಡಗಳು ಮತ್ತೆ ಎಲ್ಲ.
ಹಾಂ ಹಾಂ ಹಾಂ
ಈಗ ಒಂದು ನಾನಿನ್ನೂ ಒಂದು ವರ್ಷ ಆಗಿಲ್ಲ ಇದನ್ನ ಸ್ಟಾರ್ಟ್ ಮಾಡಿಬಿಟ್ಟು, ಇನ್ನು ಕೇವಲ ಒಂದು 4 ತಿಂಗಳಾಗಿರ್ಬೋದು ಮೋಸ್ಟ್ಲಿ.
ಸ್ಟಾರ್ಟ್ ಮಾಡಿ. ಹಾಂ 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 ಹಾಂ
ಈಗ ನೆಕ್ಸ್ಟ್ ನಿಮ್ಗೆ ಹೇಳ್ತೇನೆ. ಅಂದ್ರೆ ಬಹಳ ಇದಿದೆ ಸರ್, ಇದರಿಂದ ಪ್ರಯೋಜನ ಇದೆ ನಮ್ಗೆ, ಪ್ರಕೃತಿಗೆ ನಾವೊಂದು ನಮ್ಮಿಂದ ಒಂದು ಕೊಡುಗೆ ಸರ್ ಇದು.
ಕೊಡುಗೆ. ಹೌದೌದು.
ಬರೇ ನಾವು ಪ್ರಕೃತಿಯಿಂದ ತಗೊಳ್ತಾ ಇದೀವಿ, ನಾವೇನು ಪ್ರಕೃತಿಗೆ ಕೊಡ್ತಾ ಇಲ್ಲ.
ಹಾಂ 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 ಹಾಂ
ಅದಕ್ಕೋಸ್ಕರ ಅದನ್ನ ನಮ್ ಮಾತ್ರ ನನ್ನ ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡಿದೆ ಸರ್. ಬರೇ ನಾವೇನು ತಗೊಳ್ತಾ ಇದೀವಿ, ಏನಾದ್ರಿಂದ ನಮ್ಮಿಂದ ಈ ಪ್ರಕೃತಿಗೆ ಏನಾದ್ರೂ ಕೊಡ್ಬೇಕನ್ನೋ ಇದ್ರಲ್ಲಿ ಇದ್ ಮಾಡಿದ್ವಿ ಸರ್.
ಪ್ರಕೃತಿಗೆ. ಹಾಂ ಹಾಂ
ಇದಿಲ್ಲಾದ್ರೆ ಜೀವನನೇ ಇಲ್ಲ.
ಹೌದು, ಕರೆಕ್ಟ್. ಪರಾಗಸ್ಪರ್ಶ ಆಗಬೇಕಂದ್ರೆ ಮತ್ತೆ ಜೇನು ಇಂಪಾರ್ಟೆಂಟ್ ಆಯ್ತು.
5 ವರ್ಷದಲ್ಲೇ ಜೀವನನೇ ಹೋಗ್ಬಿಡುತ್ತೆ. ಅಂದ್ರೆ ಯಾವ ಒಂದು ಮನುಷ್ಯನೂ ಇರಲ್ಲ, ಒಂದು ಪ್ರಾಣಿನೂ ಇರಲ್ಲ ಭೂಮಿ ಮೇಲೆ 5 ವರ್ಷ ಜೇನಿಲ್ಲ ಅಂದ್ರೆ.
ಒಂದು ಜೇನು. ಕರೆಕ್ಟ್ ಸರ್.
ಇದರಲ್ಲಿ 3 ತಳಿ ಬರ್ತಾವ ಸರ್. ಈಗ ನಾವು ಸಾಕೋದು ತುಡುವೆ ಅಂತೇಳಿ, ಇನ್ನೊಂದು ಮೆಲ್ಲಿಫೆರಾ ಅದೊಂದು ಬರುತ್ತೆ.
ಹಾಂ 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 ತುಡುವೆ. ಹಾಂ ಹಾಂ ಹಾಂ
ಅದೆಲ್ಲ ಇನ್ನು ನಮ್ಗೆ ಅದ್ರ ಬಗ್ಗೆ ಅನುಭವ ಇನ್ನು ಸಾಲದು. ಇನ್ನು ನಾನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೇನೆ, ನೋಡ ಎಲ್ಲ <laughs> ಇದು ಮುಂದೆ 10 ಬಾಕ್ಸ್ ಮಾಡಿದ್ದೆ ಮೊನ್ನೆ, ಕರಡಿ ಎಲ್ಲ ಕಾಟ ಆಯ್ತು.
ಹಾಂ ಹಾಂ ಅಂತ ಅಂತ ಏನಾನ ಚೇಂಜಸ್?
ಆಮೇಲೆ ಈಗ ಮತ್ತೆ ಮಾಡ್ತಾ ಇದೀನಿ, ನೋಡೋಣ ಏನಾದ್ರೆ ಸೇಫ್ಟಿ ಮಾಡಿ ಮಾಡ್ಬೇಕು ಸರ್.
ಹಾಂ ಹಾಂ. ಇದನ್ನೀಗ ಸ್ಟಾರ್ಟಿಂಗ್ ಮಾಡಕ್ಕಂದ್ರೆ ಏನೇನು ಬರುತ್ತೆ ಸರ್ ಖರ್ಚು ಏನಾರ?
ಸರ್, ಇದು ಖರ್ಚು ಅಂದ್ರೆ ಅದೇ ಫಸ್ಟ್ ನಾವು ಇದ್ರ ಬಗ್ಗೆ ತಿಳ್ಕೊಬೇಕು ಸರ್ ಆದಷ್ಟು.
ಹ್ಞೂ ಹ್ಞೂ
ಇದರಲ್ಲಿ ರೈತ ಸಂಪರ್ಕಕ್ಕೆ ಇದರಲ್ಲಿ ಮತ್ತೆ ನೆಲವನೆ ಫಾರಂ ಅಲ್ಲಿ ಏನಿದೆ ಇದರಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ.
ಹ್ಞೂ ಹ್ಞೂ. ಮಾಹಿತಿ ಕೊಡ್.
ಅವರು ಬಂದ್ಬಿಟ್ಟು, ವಿಜ್ಞಾನಿಗಳು ಬಂದ್ಬಿಟ್ಟು ನಮಗೆ 3 ದಿನದ ತರಬೇತಿಯನ್ನು ಕೊಟ್ಟು ಇದರ ಮುಂದೆ ಹೆಂಗೆ ನಾವು ತಗೊಂಡ್ ಬರ್ಬೇಕು, ಹೆಂಗೆ ಇದನ್ನ ಮೇಂಟೈನ್ ಮಾಡ್ಬೇಕು, ಆಮೇಲೆ ಯಾವ ತರ ಇದನ್ನ ಇದು ಮಾಡ್ಬೇಕು, ಆಮೇಲೆ ಹೆಂಗೆ ಎಲ್ಲಿಂದ ತರಬೇಕು ಇದನ್ನ, ಯಾವ ತರ, ಆಮೇಲೆ ಇದಕ್ಕೆ ಫುಡ್ ಯಾವಾಗ ಕೊಡ್ಬೇಕು, ಏನು ಎಲ್ಲ ಅವರು ಹೇಳ್ಕೊಡ್ತಾರೆ.
ಹಾಂ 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 ಹಾಂ.
ಅದೇ ರೀತಿ ನಾವು ಮುಂದೆ ಇದ್ ಮಾಡ್ಬೇಕು.
ಮುಂದುವರ್ಸ್ಕೊಂತ ಹೋಗ್ಬೋದು ರೈತ.
ಸರ್.
ಹಾಂ. ಈ ಜೇನು ಕೃಷಿಯಿಂದ ಏನಪ್ಪ ಅಂದ್ರೆ ನಿಮಗೆ ತೋಟನೂ ಇಂಪ್ರೂವ್ಮೆಂಟ್ ಆಗದೆ.
ತೋಟ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತೆ ಅದರಲ್ಲಿ ಆದಾಯನೂ ಇದೆ.
ಹೌದು ಸರ್. ಹಾಂ.
ಆದಾಯನೂ ಇದೆ. ಅದೇ ನಾವು ಹೆಂಗೆ ಅದ್ರ ಬಗ್ಗೆ ತಿಳ್ಕೊಬೇಕು, ಆಮೇಲೆ ಅದನ್ನ ಮಾಡೋದು ಸಾಧಕ ಬಾಧಕ ನೋಡ್ಬೇಕು ಸರ್. ಈಗ ಮುಂದೆ ಒಂದು ಒಳ್ಳೆ ಇದಿದೆ ಇದರಲ್ಲಿ ಮಾಡಿದ್ರೆ ಬಹಳ ಜನ ಇದರಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ.
ಹೌದು ಸರ್, ಹೌದು, ನೋಡಿದ್ವಿ.
ನಾನ್ ಹೆಂಗೆ ಪ್ರೋತ್ಸಾಹ ಆಯ್ತಂದ್ರೆ, ನಾನು ಒಂದು ವಿಡಿಯೋ ನೋಡ್ತಾ ಇದ್ದೆ, ಕಾಶ್ಮೀರಲ್ಲಿ ಒಬ್ರು ಲೇಡಿ ಇದ್ದಾರೆ, ಅವ್ರ ಹೆಸರು ನನಗೆ ಗೊತ್ತಿಲ್ಲ.
ಹಾಂ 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 ಹಾಂ.
ಒಂದ್ಸಲ ಹಿಂಗೆ ವಿಡಿಯೋ ನೋಡ್ಬೇಕಾದ್ರೆ ಅವರು ಒಂದು ತಿಂಗಳಿಗೆ 2 ಲಕ್ಷ 3 ಲಕ್ಷ ಆದಾಯನ ಗಳಿಸ್ತಾ ಇದ್ದಾರೆ ಆಲ್ರೆಡಿ.
ಜೇನು ಕೃಷಿಯಿಂದಾನೆ.
ಅವ್ರ ನ್ಯಾಷನಲ್ ಚಾನೆಲ್ ಅಲ್ಲೇ ಬಂದಿತ್ತು ಅವ್ರದ್ದು ಜೇನು ಕೃಷಿಯಲ್ಲಿ.
ಹಾಂ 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 ಹಾಂ.
ಅದನ್ನ ಅವ್ರನ್ನ ನೋಡಿ ನಾನು ಇದು ನಾವು ಮಾಡ್ಬೋದು, ಇಲ್ಲಿ ಮಾಡ್ಬೋದು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ ಸರ್.
ಇನ್ಸ್ಪೈರ್ ಆಗಿ, ಇನ್ಸ್ಪೈರ್. ಹಾಂ ಹಾಂ. ಈ ನಮ್ಮ ಭಾಗದಲ್ಲೇ ನೀವು ಒಬ್ಬರೇ ಸರ್ ಮಾಡಿರೋದು?
ನಮ್ಮ ಭಾಗದಲ್ಲಿ ನಾನು ಒಬ್ಬನೇ ಸರ್. ಈಗ ನಾನು ಇದರಲ್ಲಿ ಚನ್ನಗಿರಿ ತಾಲೂಕಿನ ನಮ್ಮ ಕೃಷಿ ಅಧಿಕಾರಿಗಳೆಲ್ಲ ಇದಕ್ಕೆ ಸಪೋರ್ಟ್ ಮಾಡ್ತಾರೆ.
ಹಾಂ. ಸಪೋರ್ಟ್, ಹೌದು.
ಶ್ರೀಕಾಂತ್ ಸರ್ ಮತ್ತೆ ಸೌರಭ್ ಸರ್ ಇವರೆಲ್ಲ ಬಹಳ ಇದರಿಂದ ಸಪೋರ್ಟ್ ಮಾಡಿದ್ದಾರೆ ಸರ್.
ಹಾಂ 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 ಹಾಂ
ನಮ್ಗೆ ಗೌರ್ಮೆಂಟ್ ಸಬ್ಸಿಡಿನೂ ಸಿಕ್ಕಿದೆ ಇದರಲ್ಲಿ.
ಹಾಂ ಹಾಂ ಹಾಂ.
ಬಹಳ ನಮಗೆ ಅವರು ನಾವು ಹೋದ ತಕ್ಷಣ ಜಾಸ್ತಿ ನಮ್ಗೆ ತಿರ್ಗಾಡ್ಸಿಲ್ಲ, ಒಂದೊಂದೇ ಸಲದಲ್ಲಿ ಅವರು ಎಲ್ಲ ಮಾಡ್ಕೊಟ್ರು ಸರ್ ಎಲ್ಲ.
ಹೌದು ಸರ್. ಹಾಂ ಹಾಂ. ಸರ್, ಇವಾಗ ನೀವು ಸಾಕಿದ್ರಲ್ಲ ಜೇನು, ಈಗ ಅದಕ್ಕೇನ ಅದು ಹೆಂಗೆ ಕಸ್ತವ ಹೆಂಗೆ ಸರ್ ನಿಮಗೆ?
ಹಾ ಸರ್. ಹಾ ಸರ್, ಅದು ಜೇನ್ ಅಂದ್ಮೇಲೆ ಕಚ್ಚೆ ಕಚ್ಚುತ್ತೆ.
ಹಾಂ ಹಾಂ ಹಾಂ.
ಬಟ್ ನಾವ್ ಅದ್ರ ಹೆಂಗೆ ಅಂದ್ರೆ ಇನ್ನೊಂದ್ ಸರ್, ಅದು ನಮಗೆ ನಾವು ಏನ್ ರೆಗ್ಯುಲರ್ ಆಗಿ ಬರ್ತೀವಲ್ಲ, ನಮ್ಮ ಒಂದು ಒಡನಾಟ.
ಬರ್ತೀವಲ್ಲ, ಅದ್ರ ಜೊತೆ ಹೆಂಗೆ ಒಡನಾಟ.
ಆಮೇಲೆ ಏನ್ ಅನ್ಬೋದು ಅಂದ್ರೆ ಅದು ನಮ್ದು ಇದು ಹಿಡಿತಾವ ಸರ್, ಒಂಥರ ಸೆನ್ಸರ್ ಇದ್ದಂಗೆ.
ಹಾಂ ಹಾಂ ಹಾಂ.
ಸೆನ್ಸರ್ ಅಂತ ನಾವೇನ್ ಹೇಳ್ತೀವಲ್ಲ ಟೆಕ್ನಾಲಜಿ, ಈ ಜೇನು ನೊಣಗಳು ನಮ್ ಜೊತೆ ಸೆನ್ಸರ್ ತರ ಬಿಹೇವ್ ಮಾಡ್ತಾವ ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ನಾನ್ ಬಂದಾಗ ಪ್ರತಿ ಸಲ ಅವು ನಾವು ಬರೋದು ಹೋಗೋದು ನೋಡ್ತಾ ಅವು ಒಂದು ಸೆನ್ಸರ್, ಒಂದು ಹ್ಯೂಮನ್ ನಮ್ ಇವರೇ ಬಂದರೆ ಅಂತ ಅವು ಇದ್ ಮಾಡ್ಕೊಳ್ತಾವ ಸರ್.
ಹಾಂ ಹಾಂ ಹಾಂ. ಗೊತ್ತಾಗ್ಬಿಡುತ್ತೆ ಕಡೆ.
ಅದೇ ಬೇರೆ ರೋಗಿ ಅದನ್ನ ಮುಟ್ಟಿದ್ರೆ ಬಿಡಲ್ಲ ಸರ್, ಅವು ನಮಗೂ ಕಷ್ಟವೇ ಅಂದ್ರೆ, ಬಟ್ ಅವಕ್ಕೆ ಹಾನಿ ಆದಾಗ, ನಮ್ಮಿಂದ ಹಾನಿ ಆದಾಗ ಮಾತ್ರ ಅವು ನಮ್ಮ ಮೇಲೆ ದಾಳಿಯನ್ನ ಮಾಡ್ತವೆ.
ಹ್ಞೂ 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 ಹ್ಞೂ.
ಅದರಲ್ಲಿ.